ಮುಖ್ಯವಾಗಿ ನಮ್ಮ ಹೈಕೋರ್ಟಿಂದ ಏನು ತೀರ್ಪು ಬಂದಿದೆ, ತಡೆಯಾಜ್ಞೆ, ಸ್ಮಾರ್ಟ್ ಮೀಟರ್ಗಳನ್ನು ಕಡ್ಡಾಯವನ್ನು ಮಾಡಿರೋದಕ್ಕೆ ತಡೆಯಾಜ್ಞೆ ಬಂದಿದೆ, ಅದನ್ನು ಸ್ವಾಗತಿಸ್ತೀವಿ. ಒಂದು ಒಳ್ಳೆ ಬೆಳವಣಿಗೆ. ಗ್ರಾಹಕರಿಗೆ, ಹೊಸ ಗ್ರಾಹಕರಿಗೆ ಏನೊಂದು ಸ್ಮಾರ್ಟ್ ಮೀಟರನ್ನು ಕಾನೂನಲ್ಲಿ ಇಲ್ಲದಿದ್ರು ಕಾನೂನಲ್ಲಿ ಕಡ್ಡಾಯವನ್ನು ಮಾಡುವಂಥದ್ದಾಗಿಲ್ಲ. ಆದರೂ ಸಹ ಬೆಸ್ಕಾಂ ಮತ್ತು ರಾಜ್ಯ ಸರ್ಕಾರ ಕಡ್ಡಾಯವನ್ನು ದುರುದ್ದೇಶದಿಂದ ಮಾಡಿರುವಂಥದ್ದಿದೆ. ಹಾಗಾಗಿ ಇದಕ್ಕೆ ತಡೆಯಾಜ್ಞೆಯನ್ನು ಮಾಡಿರೋ ಕೊಟ್ಟಿರುವಂಥದ್ದು ಇದು ಒಳ್ಳೆ ಬೆಳವಣಿಗೆ, ಗ್ರಾಹಕರ ರಕ್ಷಣೆಗೆ ಬಂದಂತಾಗಿದೆ. ಇಲ್ಲದೆ ಒಬ್ಬೊಬ್ಬ ಗ್ರಾಹಕನು ಕನಿಷ್ಠ ಒಂದೊಂದು ಮನೆಗೆ ಐದೈದು ಆರಾರು ಸ್ಮಾರ್ಟ್ ಮೀಟರ್ ಹಾಕ್ಸುವಂಥದ್ದಾಗುತ್ತೆ. ಹಗಲು ದರೋಡೆ ಆಗ್ತಿತ್ತು. ಹಗಲು ದರೋಡೆ ಯಾವ ರಾಜ್ಯದಲ್ಲೂ ಇಲ್ಲದಂಥ ಇಂತಹ ಹಗಲು ದರೋಡೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವ್ಯವಸ್ಥಿತವಾಗಿ ಆಗ್ತಿರುವಂಥದ್ದಿದೆ. ವ್ಯವಸ್ಥಿತವಾಗಿ ಈ ಬೆಸ್ಕಾಂ ಇದುವರೆಗೂ ಅಕೌಂಟಬಿಲಿಟಿ ಅನ್ನೋಂಥದ್ದು ಇಲ್ಲದೇ ಮನ ಬಂದಂತೆ ಎಲ್ಲ ವಿಚಾರದಲ್ಲೂ ಮಾಡ್ತಿರುವಂಥದ್ದಿದೆ. ಇವತ್ತು ವಿಶೇಷವಾಗಿ ಇವತ್ತು ಸ್ಮಾರ್ಟ್ ಮೀಟರ್ನಲ್ಲಿ ಇನ್ನು ಹೆಚ್ಚಿನ ರೀತಿ ಬೆಳಕಿಗೆ ಬರುವಂಥದ್ದಾಗಿದೆ. ಇನ್ನೂ ಈ ಒಂದು ಸ್ಮಾರ್ಟ್ ಮೀಟರ್ ವಿಚಾರದಲ್ಲಿ ಪಿ I ಎಲ್ಗೂ ಹೋಗಿದ್ದಾರೆ ಜನ. ಇದು ರಿಟ್ ಪಿಟಿಷನಲ್ಲಿ ನಾಗಪ್ರಸನ್ನ ಅವರ ಒಂದು ಬೆಂಚಿನಲ್ಲಿ, ನ್ಯಾಯಮೂರ್ತಿಗಳಾದಂಥ ನಾಗಪ್ರಸನ್ನ ಅವರ ಒಂದು ಬೆಂಚಲ್ಲಿ ಇದು ತಡೆಯಾಜ್ಞೆ ಸಿಕ್ಕಿರುವಂಥದ್ದಿದೆ. ಇದಲ್ಲದೆ ಈ ಟೆಂಡರ್ನನ್ನು ಪ್ರಶ್ನೆ ಮಾಡಿ ಪಿ ಎಲ್ ಒಗಳು ಸಹ ಹೋಗಿರುವಂಥದ್ದಿದೆ. ಲೋಕಾಯುಕ್ತಕ್ಕೆ ಶಿಕ್ಷೆ ಕ್ರಮ ಏನು ಅಧಿಕಾರ ದುರ್ಬಳಕೆಯನ್ನು ಮಾಡಿಕೊಂಡಿರುವಂಥ ಮಂತ್ರಿಗಳ ಮೇಲೆ, ಅಧಿಕಾರಗಳ ಅಧಿಕಾರಿಗಳ ಮೇಲೆ ಶಿಕ್ಷೆ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಅಡಿಯಲ್ಲೂ ದೂರನ್ನು ಕೊಡುವಂಥದ್ದು ಈಗಾಗಲೇ ನಾವು ಮೂರು ಜನ ಶಾಸಕರು, ನಾನು, ವಿಶ್ವನಾಥ್ ಅವರು ಮತ್ತು ಧೀರಜ್ ಮುನಿರಾಜ್ ಅವರು ಏನು ದೂರನ್ನು ಕೊಡುವಂಥದ್ದಾಗಿದೆ. ಸೊ ಒಟ್ಟಾರೆ ಗ್ರಾಹಕರ ರಕ್ಷಣೆಗೆ ಬರಬೇಕು, ನ್ಯಾಯಯುತವಾಗಿ ಈ ಅನ್ಯಾಯದಿಂದ ಜನರನ್ನು ರಕ್ಷಣೆ ಕೊಡಬೇಕು ಅಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದ್ದೀವಿ. ಈ ಒಂದು ತೀರ್ಪು, ಉಚ್ಚ ನ್ಯಾಯಾಲಯದ ಈ ತೀರ್ಪು ಸ್ವಾಗತವನ್ನು ಮಾಡ್ತೇವೆ.
ಸರ್, ಕೆಲವೊಂದಿಷ್ಟು ನಿರ್ದಿಷ್ಟವಾಗಿರ್ತಕ್ಕಂಥ ಕಾರಣಗಳನ್ನು ಸಹ ಕೋರ್ಟ್ ಕೇಳಿದೆ ಸರ್. ಐದು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಏನಕ್ಕೆ ನೀವು ಕೊಡಬೇಕು ಅಂತ ಎಲ್ಲ ಪ್ರಶ್ನೆ ಮಾಡಿದೆ ಸರ್.
ಮುಖ್ಯವಾಗಿ ನೋಡಿ, ಒಂಬತ್ತು ಸಾವಿರ ರೂಪಾಯಿ ಏನು ತ್ರೀ ಫೇಸ್ ಮೀಟ್ರು ಹೆಚ್ಚು ಬಳಕೆ ಆಗೋದು ತ್ರೀ ಫೇಸ್, ಅವ್ರು ಏನೇ ತೋರಿಸ್ಕೊಂಡಿರ್ಬೋದು ಐದು ಸಾವಿರ ರೂಪಾಯಿ, ಐದೂವರೆ ಸಾವಿರ ರೂಪಾಯಿ ಸಿಂಗಲ್ ಫೇಸ್ ಅಂತ. ಆದರೆ ಎಲ್ಲ ಬಳಕೆ ಆಗೋದೇ ಹೆಚ್ಚು ಕಡಿಮೆ ತ್ರೀ ಫೇಸಿನ ಮೀಟ್ರನ್ನೇ.
ಅನುಕೂಲ ಆಗೋದು ಬೆಸ್ಕಾಮಿಗೆ, ಅನುಕೂಲ ಆಗೋದು ಎಸ್ಕಾಮ್ಗಳಿಗೆ. ಏನೊಂದು ಟ್ರಾನ್ಸ್ಮಿಷನ್ ಮತ್ತು ಡಿಸ್ಟ್ರಿಬ್ಯೂಷನ್ ಲಾಸಸ್ನ ತಡೆಗಟ್ಟಲಿಕ್ಕೆ ಸ್ಮಾರ್ಟ್ ಮೀಟ್ರ್ ಅಳವಡಿಸುವಂಥ ಮುಖ್ಯ ಉದ್ದೇಶ ಏನು ಅಂದರೆ, ಟ್ರಾನ್ಸ್ಮಿಷನ್ ಮತ್ತು ಡಿಸ್ಟ್ರಿಬ್ಯೂಷನ್ ಲಾಸಸ್ನ ತಡೆಗಟ್ಟಲಿಕ್ಕೆ ಇವರೇನೊಂದು ಫೀಡರ್ಗಳಲ್ಲಿ ಸ್ಮಾರ್ಟ್ ಮೀಟ್ರ್ ಹಾಕಬೇಕಿತ್ತು, ಹಾಕಿಲ್ಲ. ಟ್ರಾನ್ಸ್ಫಾರ್ಮರ್ನಲ್ಲಿ ಸ್ಮಾರ್ಟ್ ಮೀಟ್ರ್ ಹಾಕಬೇಕು, ಹಾಕಿಲ್ಲ. ಬೌಂಡ್ರಿ ಟ್ರಾನ್ಸ್ಫಾರ್ಮರ್ನಲ್ಲಿ ಸ್ಮಾರ್ಟ್ ಮೀಟ್ರ್ ಹಾಕಬೇಕು, ಹಾಕಿಲ್ಲ. ಇದು ಯಾವುದು ಹಾಕದೆ ಬರೀ ಹೊಸ ಗ್ರಾಹಕರಿಗೆ ದುರುದ್ದೇಶದಿಂದ ಏನು ಹೇಗಾರು ಮಾಡಿ ಹಣ ಮಾಡಬೇಕು, ಹೇಗಾರು ಮಾಡಿ ಅಧಿಕಾರ ದುರ್ಬಳಕೆಯನ್ನು ಮಾಡಿ ಹಗಲು ದರೋಡೆ ಮಾಡಬೇಕು ಅಂತ ದುರುದ್ದೇಶದಿಂದ ಮಾಡಿದ್ದಾರೆ. ಹಾಗಾಗಿ ಏನೇ ಗ್ರಾಹಕರ ಮೇಲೆ ಒಂದು ರೂಪಾಯಿನೂ ಹಾಕ್ಬಾರ್ದು. ನನ್ನ ಪ್ರಕಾರ ಗ್ರಾಹಕರಿಂದ ಒಂದು ರೂಪಾಯಿನೂ, ಯಾಕೆಂದರೆ ಟ್ರಾನ್ಸ್ಮಿಷನ್ ಆ್ಯಂಡ್ ಡಿಸ್ಟ್ರಿಬ್ಯೂಷನ್ ಲಾಸಸ್ಸು ಕಮ್ಮಿ ಆಗಿದೆ ತಕ್ಷಣ ಈಗ ಹತ್ತು ಹದಿನೈದು ಪರ್ಸೆಂಟ್ ಮೇಲಿದೆ. ಇದು ಕಮ್ಮಿ ಆಗಿದ ತಕ್ಷಣ ಒಂದು ಐದು ಪರ್ಸೆಂಟಿಗೆ ಇದೆಲ್ಲ ಅಳವಡಿಸ್ಕೊಂಡ್ರೆ ಐದು ಪರ್ಸೆಂಟಿಗೆ ತರಬೇಕಾಗುತ್ತೆ. ಐದು ಪರ್ಸೆಂಟಿಗೆ ತಂದಿದ ತಕ್ಷಣ ಲಾಭ ಅನುಕೂಲ ಆಗೋದು, ಲಾಭ ಆಗೋದು ಯಾರಿಗೆ? ಎಸ್ಕಾಮ್ಗಳಿಗೆ. ಸೊ ಈ ಎಸ್ಕಾಮ್ಗಳಿಗೆ ಮತ್ತು ಮೀಟ್ರಿಂಗ್ ಮೀಟ್ರಿಂಗ್ ಮಾಡೋದು ಎಲ್ಲ ಮೀಟ್ರ್ ರೀಡರ್ಸ್ಗಳೆಲ್ಲ ಬೇರೆ ಬೇರೆ ಕಡೆ ಹೋಗಿ ಮೀಟ್ರ್ ರೀಡರ್ ಹೋಗಬೇಕಿತ್ತು. ಇವತ್ತು ಅವರ ಮೀಟ್ರ್ ರೀಡರ್ಗಳ ಅವಶ್ಯಕತೆ ಬರೋಲ್ಲ ಇನ್ನು ಮುಂದಿನ ದಿನದಲ್ಲಿ. ಎಲ್ಲ ಕಡೆನೂ ಅಳ ಅಳವಡಿಸ್ಬಿಟ್ರೆ ಮತ್ತು ಪೀಕ್ ಅವರ್ ಡಿಮ್ಯಾಂಡ್ ಅನ್ನೋಂಥದ್ದು ಗೊತ್ತಾಗುತ್ತೆ. ಸ್ಯಾಂಕ್ಷನ್ ಡಿಮ್ ಸ್ಯಾಂಕ್ಷನ್ ಪವರ್ಗಿಂತ ಹೆಚ್ಚು ಕನ್ಸ್ಯೂಮ್ ಮಾಡ್ತಿದ್ರು ಗೊತ್ತಾಗುತ್ತೆ. ಈ ರೀತಿ ಇನ್ನೂ ಹತ್ತು ಹಲವಾರು ಅನುಕೂಲತೆ ಇದೆ. ಈ ಅನುಕೂಲತೆಗಳನ್ನು ಸಂಪೂರ್ಣವಾಗಿ ಅಳವಡಿಸ್ಕೊಂಡಾಗ ಮಾತ್ರ ಲಾಭ ಆಗುತ್ತೆ. ಮತ್ತು ಬೆಸ್ಕಾಮ್ಗೂ ಆಗ ಹೆಚ್ಚಿನ ಲಾಭ ಆಗುತ್ತೆ. ಆಗ ಗ್ರಾಹಕರ ಮೇಲೆ ಇವರು ಒಂದು ರೂಪಾಯಿ ದುಡ್ಡು ಹಾಕ್ತಾನೆ, ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಅಂತ ಇವ್ರು ಏನು ಹೇಳ್ತಾರೆ, ಇದನ್ನೆಲ್ಲ ಮಾಡೋ ಮೂಲಕ ನಮ್ಗೆ ಲಾಭ ಆಗ್ತದೆ ಅಂತ. ಇವ್ರಿಗೆ ಲಾಭ ಆಗಾರ ಆಗೋದಾದರೆ ಗ್ರಾಹಕರ ಮೇಲೆ ಯಾಕೆ ದುಡ್ಡು ಹಾಕ್ತಾರೆ? ಗ್ರಾಹಕರ ಮೇಲೆ ದುಡ್ಡು ಹಾಕ್ಬಾರ್ದು ಅನ್ನೋಂಥದ್ದು ಭಾಳ ಸ್ಪಷ್ಟವಾಗಿ ಎದ್ದು ಕಾಣುತ್ತೆ. ಹಾಗಾಗಿ ಏನೇ ಇದನ್ನು ಖರ್ಚು ಮಾಡಬೇಕಿದ್ರೆ ಈಗ ಲಾಭ ಮತ್ತು ಅನುಕೂಲ ಆಗುವಂಥ ಈ ದುಡ್ಡನ್ನಲ್ಲೇ ಫ್ರೀಯಾಗಿ ಹಾಕ್ಬಿಡ್ಬೇಕು ಅಂತ ನನ್ನ ಒತ್ತಾಯ.
ಏನು ಕೋರ್ಟ್ ಈಗ ಹೇಳಿರೋದ್ರಿಂದ ನೀವು ಏನು ಅಭಿಯಾನ ಎಲ್ಲ ಏನು ಶುರು ಮಾಡಿದ್ರಿ, ಅಭಿಯಾನವನ್ನು ಕೂಡ ಶುರು ಮಾಡಿದ್ರಿ, ನಿಮಗೆ ಅಂದರೆ ಬಿ ಜೆ ಪಿಗೆ ಒಂದು ಜಯ ಸಿಕ್ಕಿದೆ ಅಂತ ನೀವು ಭಾವಿಸ್ತೀರಾ ಕೋರ್ಟ್ ಇವತ್ತು ತಡೆದು ಮಾಡಿರೋದ್ರಿಂದ?
ಇದು ಜನರಿಗೆ ಸಿಕ್ಕಿದಂಥ ಒಂದು ಗೆಲುವು. ಇದನ್ನು ನಾವು ಭಾಳ ಬಲವಾಗಿ ಭಾರತೀಯ ಜನತಾ ಪಾರ್ಟಿ ನಾವು ಭಾಳಷ್ಟು ಬಲವಾಗಿ ಇದನ್ನು ವಿಚಾರವನ್ನು ಕೈಗೆತ್ಕೊಂಡಿದ್ದೀವಿ. ನ್ಯಾಯಾಲಯದಲ್ಲಿ ಇವತ್ತು ಆಗಿರುವಂಥ ಈ ತೀರ್ಪು ನಿಜಕ್ಕೂ ನಮಗೆ ಸಿಕ್ಕಿರೋಂಥ ಒಂದು ಜಯ. ಮುಂದಿನ ದಿನದಲ್ಲೂ ಇನ್ನೂ ಮುಂದುವರೆದು ಈ ಅಧಿಕಾರ ದುರ್ಬಳಕೆ ಮಾಡ್ಕೊಂಡಂಥ ಈ ಸರ್ಕಾರದಲ್ಲಿ ಮಂತ್ರಿಗಳು, ಅಧಿಕಾರಿಗಳಿಗೆ ಶಿಕ್ಷೆನೂ ಆಗಬೇಕು ಮತ್ತು ಒಟ್ಟಾರೆ ಈ ಟೆಂಡ್ರು ಕ್ಯಾನ್ಸಲ್ ಆಗಬೇಕು. ಕ್ಯಾನ್ಸಲ್ ಆಗಿ ಇದು ಸಿಗ್ತಿರುವಂಥ ನಿಜವಾದ ಜಯ ಆಗುತ್ತೆ. ನಿಜಕ್ಕೂ ಒಂದು ಜಯವನ್ನು ಇವತ್ತು ಸಿಕ್ಕಿದಂತಾಗಿದೆ. ಮತ್ತು ಈ ಪ್ರಾಮಾಣಿಕವಾಗಿ ಈ ದಿಕ್ಕಲ್ಲಿ ನಾವು ಕೇವಲ ಸದನ ಸದನದ ಒಳಗೆ ಪ್ರಸ್ತಾಪಿಸಿ ಏನು ಬಿಡಲಿಲ್ಲ, ಅದ ನಂತರನೂ ಸಾಕಷ್ಟು ಬಾರಿ ಸರ್ಕಾರದ ಗಮನವನ್ನು ಸೆಳೆದು ತಿಳಿಸಿದ್ದೀವಿ. ಇನ್ನು ಮುಂದುವರೆದು ಈ ಒಂದು ಆನ್ಲೈನ್ ಪೆಟಿಷನ್, ಸಹಿ ಸಂಗ್ರಹ ಪೆಟಿಷನ್ನು ಸಹ ಈಗ ಪ್ರಾರಂಭ ಆಗಿರುವಂಥದ್ದು. ಎಲ್ಲ ನಾಗರಿಕರಿಗೂ ತಿಳುವಳಿಕೆ ಮೂಡಿಸ್ಬೇಕು, ಮನವರಿಕೆ ಆಗಬೇಕು, ಯಾವ ರೀತಿ ಸ್ಮಾರ್ಟ್ ಮೀಟರ್ ಅಂದರೆ ಯಾವ ರೀತಿ ಮೋಸ ಮಾಡ್ತಿದೆ ಸರ್ಕಾರ ಅನ್ನುವಂಥ ತಿಳುವಳಿಕೆಯನ್ನು ಕೊಡಬೇಕು. ಈಗ ನೀವು ನೋಡಿ, ಹೊಸ ಗ್ರಾಹಕರಿಗೆ ಇವರು ಹಾಕೋ ಜೊತೆಯಲ್ಲೇ ಹಳೆ ಗ್ರಾಹಕರಿಗೂ ಏನು ಮಾಡ್ತಿದ್ದಾರೆ ಅಂದರೆ, ನಿಮ್ಮ ಮನೆಗೆ ಸ್ಮಾರ್ಟ್ ಮೀಟರ್ ಹಾಕ್ಕೊಡ್ತೀವಿ, ನೀವು ಇದನ್ನು ಬೇಕಾದ್ರೆ ಸ್ಪಷ್ಟಪಡಿಸ್ಕೊಳ್ಳಿ. ಹಳೆ ಗ್ರಾಹಕರ ಮನೆಗಳಿಗೂ ಹೋಗಿ ನಿಮಗೆ ಸ್ಮಾರ್ಟ್ ಮೀಟರ್ ಹಾಕ್ಕೊಡ್ತೀನಿ ಅಂತ ಹೇಳ್ತಿದ್ದಾರೆ. ಸ್ಮಾರ್ಟ್ ಮೀಟರ್ ಹಾಕ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ತಿಂಗ್ ತಿಂಗಳು ಬಿಲ್ಲಲ್ಲಿ ಸ್ಮಾರ್ಟ್ ಮೀಟರ್ ಚಾರ್ಜನ್ನು ಹಾಕಿ ಇವ್ರು ಲಾಭ ಮಾಡ್ಕೊಳ್ತಾ ಇದ್ದಾರೆ. ಯಾರೋ ಒಬ್ಬ ಖಾಸಗಿ ಗುತ್ತಿಗೆದಾರನಿಗೆ ಇದನ್ನು ಕೊಡಿಸಿ ಅವನ ಮೂಲಕ ಅನುಕೂಲ ಲಾಭ ಪಡ್ಕೊಳ್ಳೋಂಥದ್ದಾಗ್ತಿದೆ. ಈಗಿರೋ ಗ್ರಾಹಕರಿಗೂ ಪಾಪ ಮೋಸ ಮಾಡ್ತಿದ್ದಾರೆ. ನಿಮಗೆ ಸ್ಮಾರ್ಟ್ ಮೀಟರ್ ಹಾಕ್ಕೊಡ್ತೀನಿ ಅಂತ ಅವ್ರಿಗೆ ಗೊತ್ತಾಗಲ್ಲ. ಸ್ಮಾರ್ಟ್ ಮೀಟರ್ ಹಾಕ್ಕೊಡ್ತೀರ ಅಂದರೆ ಹಾಕ್ಕೊಡಿ ಅನ್ಕೋತಾರೆ. ಅವ್ರಿಗೇನು ಗೊತ್ತಿರ್ತದೆ, ಇವ್ರು ಬಿಲ್ಲಲ್ಲಿ ಹಾಕಿ ಬಡಿತಾರೆ ಅಂತ ಗೊತ್ತಿರಲ್ಲ. ಹಾಗಾಗಿ ಇವತ್ತೆಲ್ಲ ಈ ರೀತಿ ಹಗಲು ದರೋಡೆಯನ್ನು ಹಲವಾರು ರೀತಿ ಮಾಡ್ತಿದ್ದಾರೆ. ಇದನ್ನೆಲ್ಲ ಜಾಗೃತಿಯನ್ನು ಮೂಡಿಸೋಕ್ಕೋಸ್ಕರ ನಾವು ಸಿಗ್ನೇಚರ್ ಕ್ಯಾಂಪೇನನ್ನು, ಸಹಿ ಸಂಗ್ರಹ ಕ್ಯಾಂಪೇನನ್ನು ಚೇಂಜ್ ಡಾಟ್ ಓ ಆರ್ ಜಿಯ ಮೂಲಕ ಇಡೀ ಜನರಲ್ಲಿ ಜಾಗೃತಿಯನ್ನು ಮೂಡಿಸೋಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಉದ್ದ ಹೇಳ್ಬಿಟ್ನಾ?
ಇಲ್ಲ.
ಇಲ್ಲ ಸರ್, ಕರೆಕ್ಟ್.
ಅದನ್ನೊಂದು ಸ್ವಲ್ಪ ನೀವು ನೋಡಿ, ಕ್ಯಾಂಪೇನ್ ಒಂದು ಸ್ವಲ್ಪ ಮನೆಗಳು ಕೆಲವು ಕಡೆ ಇದನ್ನೊಂದು ಸ್ವಲ್ಪ ಕ್ಯಾಂಪೇನ್ ಪಿಕಪ್ ಆಗಬೇಕು ಸರ್.
ಹಾಂ ಸರ್.
ಅದು ರೆಕಾರ್ಡ್ ಏನಾದ್ರು ಮಾಡಿಸಿದಾರಾ ಸರ್ ಚಾಂಪಿಯನ್? ನೀವು ರೆಕಾರ್ಡ್ ಮಾಡಿಸಿದಾರಾ?